Hi hello friends, welcome back to my channel. ನಾನಿವತ್ತು ನಿಮಗೆ ಕಾಡಲ್ಲಿ ಸಿಗುವಂಥ ಸೀಗೆ ಸೊಪ್ಪಿನ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಎಲ್ಲಿ ಸಿಕ್ತು, ಕಾಡಿಗೆ ಹೋಗಿದ್ರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ದೇವರಾಯನದುರ್ಗದ ಕಾಡಲ್ಲಿ ಒಂದಷ್ಟು ಜನ ಲೇಡೀಸು ಇದನ್ನು ಕಿತ್ಬಿಟ್ಟು ಮಾರ್ತಾರೆ. ಸೊ ಆ ಕಡೆ ಹೋದಂಥವ್ರಿಗೆ ಇದು ಅಲ್ಲೇ ಮಾರ್ತಾ ಇರ್ತಾರೆ. ಯಾವುದು ಕ್ಯಾತ್ಸಂದ್ರ ದಾರಿಗೆ ಕನೆಕ್ಟ್ ಆಗುತ್ತೆ ಮತ್ತು ನಾಮಚಿಲ್ಮೆ ಕ್ರಾಸಿಗೆ ಕನೆಕ್ಟ್ ಆಗುತ್ತೆ. ಅಲ್ಲೊಂದು ಸರ್ಕಲ್ ಇದೆಯಲ್ಲ, ಸೊ ನಾಮಚಿಲ್ಮೆ ಕ್ರಾಸು ಅಲ್ಲಿ ಮಾರ್ತಾ ನಿಂತಿರ್ತಾರೆ. ಯಾವಾಗಂದರೆ ಇದು ಜಾಸ್ತಿ ಮಳೆಗಾಲದಲ್ಲಿ ಸಿಗುವಂಥದ್ದು. ಮಳೆ ಹುಯ್ದು ಮೂರು ದಿನಕ್ಕೆ ಇದು ಚಿಗುರೊಡೆಯುತ್ತೆ. ಸೊ ಆ ಚಿಗುರನ್ನ ತಂದುಬಿಟ್ಟು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಅಲ್ಲಿ ಹೋಗಿದ್ರಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತ ಇಲ್ಲ, ನಾನು ಆ ಕಡೆ ಹೋಗಿರಲಿಲ್ಲ. ಸೊ ಇದನ್ನು ಮನೆ ಹತ್ರನೇ ತಂದು ಕೂಡ ಮಾರ್ತಾರೆ. ಸೊ ಮನೆ ಹತ್ರ ತಂದಿದ್ರು ಅಂತ ಹೇಳಿಬಿಟ್ಟು ಅದಕ್ಕೆ ಒಂದು ಪ್ಯಾಕೆಟ್ ತಕ್ಕೊಂಡು ನನಗೆ ಮನೆ ಹತ್ರ ಕೊಟ್ಟು ಕಳಿಸಿದ್ರು. ಸೊ ಹಂಗಾಗಿ ನಾನಿವತ್ತು ಸೀಗೆ ಸೊಪ್ಪಿನ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಫ್ರೆಂಡ್ಸ್ ನಾನು ಮುಳ್ಳಿರುತ್ತೆ, ಸೊ ಹಂಗಾಗಿ ಕೈಯಲ್ಲಿ ತುಂಬ ಸೆನ್ಸಿಟಿವ್ ಇದೆ ನನ್ನ ಕೈ ಅಂತ ಹೇಳಿಬಿಟ್ಟು ನಾನು ಕತ್ರಿನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬ ತುಂಬ ಜನ ಇದು ಏನಂದರೆ ಹಳ್ಳಿಗಳ ಕಡೆ ಇದೆಲ್ಲ ಹೊಲಗಳ ಕಡೆ ಇರುತ್ತೆ ಕೆಲವೊಂದು ಕಡೆ, ಬಟ್ ಎಲ್ಲ ಕಡೆಯೂ ಇರಲ್ಲ, ಎಲ್ಲೋ ಒಂದೊಂದು ಕಡೆ ಇರುತ್ತೆ ಅಷ್ಟೇ. ಸೊ ಇದನ್ನು ಕೈಯಲ್ಲೇ ಕೂಡ ಸೋಸ್ಕೊಳ್ತಾರೆ, ಬಟ್ ನಾನಿಲ್ಲಿ ಕತ್ರಿಲಿ ಸೋಸಿ ಇಟ್ಕೊಂಡಿದ್ದೀನಿ. ಸೋಸ್ಕೊಂಡಾದ್ಮೇಲೆ ಮತ್ತು ಮೇಯ್ನ್ ಇದಕ್ಕೆ ನಾವು ತೊಗರಿ ಬೇಳೆ ಹಾಕೋದ್ಕಿಂತಲೂ ಅವರೆ ಬೇಳೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಒಂದು ಕಪ್ಪು ಅವರೆ ಬೇಳೆ ತೊಗೊಂಡು ತೊಳೆದ್ಬಿಟ್ಟು ಮತ್ತು ಇದಕ್ಕೆ ನಾನು ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಸೊಪ್ಪನ್ನ ನಾನು ಇಲ್ಲಿ ತೊಳಿತಾ ಇಲ್ಲ, ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತೊಳೆದ್ಬಿಟ್ರೆ ಎಲ್ಲ ಅದು ತುಂಬ ಎಲೆ ಚಿಕ್ಕದಿರುತ್ತಲ್ಲ, ಸೊ ಹಂಗಾಗಿ ಅದರಲ್ಲೇ ಹೊರಟೋಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ತೊಳಿದಂಗೆ ಹಾಗೆ ಡೈರೆಕ್ಟಾಗಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಏನಿಲ್ಲ. ಅಂದರೆ ಅದು ಬೇಳೆ ಮುಳುಗೋಷ್ಟು ನೀರು ಹಾಕ್ಕೊಂಡ್ರು ಸಾಕಾಗುತ್ತೆ. ಏಕೆಂದರೆ ನಾನಿಲ್ಲಿ ಹಾಲು ಹಾಕಿ ಮಾಡ್ತಾ ಇರೋದು ಸಾಂಬಾರು. ಸೊ ಅದಕ್ಕೆ ಒಂದು ಗ್ಲಾಸಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತಾ ಇಲ್ಲ. ಸೊ ನೀರು ಹಾಕಿಬಿಟ್ಟು ಜಸ್ಟ್ ಒಂದು ವಿಷಲ್ ಕೂಗ್ಸ್ಕೊಂಡ್ರೆ ಸಾಕಾಗುತ್ತೆ, ಬೆಂದ್ಬಿಡುತ್ತೆ. ಸೊ ಅವರೆ ಬೇಳೆ ಅಂತೂ ಒಂದು ವಿಷಲ್ಗೆ ಸಾಕು, ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಸೊ ನಾನಿಲ್ಲಿ ಒಂದು ವಿಷಲ್ ಮಾತ್ರ ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಕುಕ್ಕರ್ ಕೂಗ್ತಾ ಇದೆ. ಸೊ ಈಗ ನಾನು ಆಫ್ ಮಾಡಿಬಿಟ್ಟು ರಿಲೀಸ್ ಆದಮೇಲೆ ನಾನು ತೆಗಿತಾ ಇದ್ದೀನಿ. ಓಪನ್ ನಿಧಾನಕ್ಕೆ ಓಪನ್ ಮಾಡ್ಕೊಳ್ಳಿ, ಎಷ್ಟೋ ಸರಿ ಕೆಲವೊಂದು ಒಳಗಡೆ ಏರ್ ಹಂಗೆ ತುಂಬಿಕೊಂಡಿರುತ್ತೆ. ಸೊ ಆದಷ್ಟು ಹುಷಾರಾಗಿ ನೋಡಿಕೊಂಡು ಕ್ಯಾಪ್ ಓಪನ್ ಮಾಡ್ಕೊಳ್ಳಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ ಕಲರು ಕಾಣಿಸ್ತಾ ಇದೆ, ಬೆಂದಿರೋ ಥರ ಕಾಣಿಸ್ತಾ ಇದೆ. ಸೊ ಈ ಮುಳ್ಳೇನಿತ್ತು ನಿಮ್ಗಾಗಲೇ ತೋರಿಸಿದ್ನಲ್ವ, ಆ ಮುಳ್ಳು ನೋಡಿ ಮುಟ್ಟಿದ್ರು ಕೂಡ ಅದು ಚುಚ್ಚುತ್ತಿಲ್ಲ, ಫುಲ್ಲು ಸಾಫ್ಟ್ ಆಗಿರುತ್ತೆ. ಸೊ ಅನ್ಕೊಬೋದು ಎಷ್ಟೋ ಜನ ಹೀಗೆ ಮುಳ್ಳು ತಿಂತೀರಾ ಅಂತ ಹೇಳ್ಬಿಟ್ಟು, ಖಂಡಿತ ಇಲ್ಲ, ಇದು ಬೆಂದಿದ ತಕ್ಷಣ ಫುಲ್ ಸಾಫ್ಟ್ ಆಗೋಗ್ಬಿಡುತ್ತೆ. ಸೊ ನಾನೀಗ ಇದನ್ನು ಸೊಪ್ಪನ್ನ ನಾನು ಸೋಸ್ಕೊಳ್ತಾ ಇದ್ದೀನಿ, ನೀರು ಸಪ್ರೇಟು ಸೊಪ್ಪು ಸಪ್ರೇಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಸ್ವಲ್ಪ ನೀರು ಇಟ್ಟಿರೋದ್ರಿಂದ ಬೇಯೋದಕ್ಕೆ ಅದನ್ನು ನಾನು ಬಸ್ಕೊಂಡು ಬೇಕು ಅಂದರೆ ಅದೇ ಅದು ಅದನ್ನು ಕೂಡ ನೀವು ಸಾಂಬಾರು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಹಾಲು ಹಾಕಿ ಮಾಡ್ತಾ ಇರೋದ್ರಿಂದ ಆ ನೀರನ್ನ ನಾನು ಚೆಲ್ಬಿಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದೇ ಕೂಗಿಗೆ ಎಷ್ಟು ಚೆನ್ನಾಗಿ ಬೆಂದಿದೆ ಅವರೆ ಬೇಳೆ. ಸೊ ಬೆ ಅಷ್ಟೊಂದು ಬೇಡ ಅನ್ನೋರು ಬೇಕಾದರೆ ಒಂದು ಸ್ವಲ್ಪ ಉಸಿರು ತುಂಬಿಸ್ಬಿಟ್ಟು ಆಫ್ ಮಾಡ್ಕೊಬೋದು.
ಫ್ರೆಂಡ್ಸ್, ನಾನೀಗ
ಸೀಗೆ ಸೊಪ್ಪಿಗೆ ಹಾಲು ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಲೀಟ್ರು ಹಾಲು ಹಾಕ್ಕೊಳ್ತಾ ಇದ್ದೀನಿ, ಹಸಿ ಹಾಲೇ. ಇದನ್ನು ನಾನು ಕಾಯಿಸಿಲ್ಲ, ಹಸಿ ಹಾಲೇ ಹಾಕ್ಕೊಳ್ತಾ ಇರೋದು. ಹಾಕಿಬಿಟ್ಟು ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಇದನ್ನು ಒಂದು ಹತ್ತು ನಿಮಿಷ ಬಿಟ್ಬಿಡಬೇಕು. ಆ ಸೊಪ್ಪಲ್ಲಿರ್ತಕ್ಕಂಥ ರಸ ಎಲ್ಲನೂ ಬಿಟ್ಕೊಂಡ್ಲಿ, ಫ್ಲೇವರೆಲ್ಲ ಬಿಟ್ಕೊಂಡ್ಲಿ ಅಂತ ಹೇಳಿಬಿಟ್ಟು. ಸೊ ನಾವು ಇದಕ್ಕೆ ಹಾಲು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಬಿಟ್ಬಿಡೋಣ, ಸೈಡ್ಗೆ ಇಟ್ಬಿಡೋಣ ಈಗ. ಸೊ ಈಗ ಖಾರಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ಖಾರಕ್ಕೆ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಒಂದು ಹತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ನಾನು ಹುರ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಾಯಿಲ್ಲ, ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ. ಹಸಿ ಮೆಣಸಿನ್ಕಾಯಿ ಜಾಗದಲ್ಲಿ ಬೇಕು ಅಂದರೆ ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅನ್ನೋರು. ಸೊ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನೇ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಬಿಟ್ಟು ನಾನು ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆ ನಾನು ಹುರಿದಿರೋವಂಥ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೆಕ್ಸ್ಟು ಬೆಂದಿರೋವಂಥ ಕಾಳನ್ನ ನಾನು ಒಂದು ಸ್ಪೂನಷ್ಟು ನಾನು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಗಟ್ಟಿಗೆ ಬರಬೇಕಲ್ವ ಸ್ವಲ್ಪ ಸಾಂಬಾರು, ಹಂಗಾಗಿ ಬೇಳೆ ಎಲ್ಲ ಹಾಕ್ಕೊಂಡಷ್ಟು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೆಕ್ಸ್ಟು ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಒಂದು ಐದಾರು ಕಾಳು ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಮಜ್ಜಿಗೆ ಬಿಟ್ಟಿದ್ದು ಹಾಲು ಬಿಟ್ಟಿದ್ದಕ್ಕೆ ಈ ಕಾಳು ಮೆಣಸು ಮತ್ತು ಬೆಳ್ಳುಳ್ಳಿ ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಒಂದು ಐದಾರು ಕಾಳು ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾಟಿ ಕರ್ಬೇವಿನ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಹಾಕ್ಕೊಂಡಿದ್ದಾದಮೇಲೆ ಹಸಿ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅನ್ನೋರು ಒಂದು ಅರ್ಧ ಹೋಳು ಪೂರ್ತಿ ಹಾಕ್ಕೊಬೋದು, ಬಟ್ ನಾನಿಲ್ಲಿ ಒಂದು ಐದು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡು ನೀರು ಹಾಕ್ಬಿಟ್ಟು ನಾನು ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನುಣ್ಣಗೆ ರುಬ್ಕೊಂಬರ್ಬೇಕು. ಸೊ ಇಷ್ಟು ನುಣ್ಣಗಾದರೆ ಸಾಕಾಗುತ್ತೆ. ಸೊ ಇದನ್ನು ಕೂಡ ಒಂದು ಸೈಡ್ಗೆ ಇಟ್ಬಿಟ್ಟು ನಾವು ಹಾಲು ಹಾಕಿಟ್ಕೊಂಡಿದ್ವಲ್ಲ ಅದನ್ನು ಬಸ್ಕೊಂಬಿಟ್ಟು ನಾನು ಸೊಪ್ಪನ್ನ ಪೂರ್ತಿಯಾಗಿ ಒಂದು ಸ್ವಲ್ಪನೂ ಹಾಲಿಲ್ದಂಗೆ ನಾವು ಚೆನ್ನಾಗಿ ಹಿಂಡ್ಕೊಬೇಕು. ಏಕೆಂದರೆ ಒಗ್ಗರಣೆಗೆ ಹಾಕಿದಾಗ ಸ್ವಲ್ಪ ಉದುರುದ್ರಾಗಿದ್ರೇ ಚೆನ್ನಾಗಿರೋದು, ಮೆತ್ತ ಮೆತ್ತಗಿದ್ರೆ ಅಷ್ಟು ಅಂದರೆ ಅಂಟ್ಕೊಂಡಿರೋ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ ಸೊಪ್ಪು ತಿನ್ನಲಿಕ್ಕೆ ಅಂತ ಹೇಳಿಬಿಟ್ಟು ಚೆನ್ನಾಗಿ ಪೂರ್ತಿಯಾಗಿ ಒಂದು ಸ್ವಲ್ಪನೂ ಹಾಲಿಲ್ಲದೆ ಇರೋ ಥರ ಹಿಂಡ್ಕೊಳ್ತಾ ಇದ್ದೀನಿ. ಹಿಂಡ್ಕೊಂಬಿಟ್ಟು ನೋಡಿ ಇಷ್ಟು ನನಗೆ ಸಾಂಬಾರು ರೆಡಿಯಾಗಿದೆ. ಸೊ ಈಗ ಒಂದು ಕಡೆ ಇಟ್ಬಿಟ್ಟು ಅದನ್ನು ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಸೊ ಒಗ್ಗರಣೆಗೆ ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡ್ದಿದ್ದಾದಮೇಲೆ ಒಂದು ದೊಡ್ಡ ದೊಡ್ಡ ಗಾತ್ರ ಈರುಳ್ಳಿನ ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಎರಡು ಈರುಳ್ಳಿ ಯೂಸ್ ಮಾಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟು ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನಿಮ್ಗಾಗಲೇ ಹೇಳ್ದಂಗೆ ಫಸ್ಟೇ ನಾನು ಇಲ್ಲಿ ಬೇಯೋವಾಗ ಹಾಕಿಲ್ಲ. ಸೊ ಈಗ ನಾನು ಒಗ್ಗರಣೆ ಹಾಕೋ ಟೈಮಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ ಬ್ರೌನ್ ಕಲರ್ ಬಂದಿದ್ದಾದಮೇಲೆ ಹಿಂಡಿರೋ ಅಂಥ ಸೊಪ್ಪನ್ನ ನಾನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಹಾಲು ಹಾಕಿರ್ತೀವಲ್ವ, ಸೊ ಹಂಗಾಗಿ ಇದು ಚೆನ್ನಾಗಿ ಹೊಂದೋ ಥರ ಬಿಸಿ ಆಗಬೇಕು. ಏಕೆಂದರೆ ಒಂದು ಸ್ವಲ್ಪ ಟೈಮ್ ಇಟ್ಟರೂ ಇದು ಕೆಡಬಾರ್ದು. ಸೊ ಅದಕ್ಕೆ ಅದಕ್ಕೆ ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡಷ್ಟು ಕಾಳು ಸಾಯಂಕಾಲದವರೆಗೂ ಇಟ್ಕೊಬೋದು. ಸೊ ಈಗ ರೆಡಿಯಾಗಿದೆ ಫ್ರೆಂಡ್ಸ್, ಸಾಂಬಾರು ಮತ್ತು ಸೊಪ್ಪು ಎರಡೂ ರೆಡಿಯಾಗಿದೆ. ಇದಕ್ಕೆ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದ ತಿಂತಾಯಿದ್ರೆ ಸ್ವರ್ಗನೇ ಸಿಗ್ದಂಗೆ ಅನಿಸುತ್ತೆ. ಹಾಗೆ ಸಾಂಬಾರಿಗೆ ಉಪ್ಪು ಹಾಕೊಳ್ಳೋದನ್ನು ಮರಿಬೇಡಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಂಡು ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ನೀವು ಊಟ ಮಾಡ್ಬೋದು. ಬಟ್ ಇಲ್ಲಿ ಇನ್ನೂ ಒಂದೇನು ಅಂದರೆ ನಾವು ಇದನ್ನು ಬಿಸಿ ಮಾಡ್ತಾಯಿಲ್ಲ, ಹಸಿ ಹಾಲು ಹಾಕ್ಕೊಂಡು ಅದೇ ಸಾಂಬಾರಿಗೆ ನಾವು ಊಟ ಮಾಡ್ತಾ ಇರೋದು. ಸೊ ಹಾಲು ಹಾಕಿದ ಸಾಂಬಾರಿಗೆ ನಾವು ಬಿಸಿ ಮಾಡಲ್ಲ. ಹಾಲು ಬಿಟ್ಟು ಸಾರಾಗಿರ್ಬೋದು, ಮಜ್ಜಿಗೆ ಬಿಟ್ಟು ಸಾರು ಸಾರಾಗಿರ್ಬೋದು, ಸೊಪ್ಪಿಗೆ ಅದನ್ನು ಕುದಿಸಿದ್ರೆ ಅದು ಟೇಸ್ಟೇ ಹೊರಟೋಗ್ಬಿಡುತ್ತೆ. ಸೊ ಹಂಗಾಗಿ ಹಸಿದೆ ಹಾಕಿಬಿಟ್ಟು ಮಾಡ್ಕೊಂಡು ತಿನ್ನೋ ಅಂಥದ್ದು ಸಾಂಬಾರಿದು. ಫ್ರೆಂಡ್ಸ್, ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಖಂಡಿತ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಯಿತು ಅಂತ ನೀವೇ ಹೇಳ್ ಹೇಳ್ತೀರಾ. ಸೊ ಇದು ಸಿಕ್ತು ಅಂದರೆ ಖಂಡಿತ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಮಾಡಿಕೊಂಡು ತಿನ್ನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಆರೋಗ್ಯ ಕೂಡ ತುಂಬ ಒಳ್ಳೆಯದಿದು. ಮಳೆಗಾಲದಲ್ಲಿ ಸಿಗುವಂಥ ಸೊಪ್ಪು ಇದು, ಅಪರೂಪಕ್ಕೆ ಸಿಗುವಂಥ ಸೊಪ್ಪು. ಸೊ ಸಿಕ್ಕಿದಂತೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಖಂಡಿತ ನಾನು ಮಾಡಿರೋ ಈ ಸಾಂಬಾರು ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಬಡವರ ಮನೆ ಹೆಣ್ಮಕ್ಳನ್ನು ಬೆಳೆಸಿ. Bye, love you all.